ಈಗ ಇದೇ ನನ್ಗೆ ಒಂದ್ಸರಿ ಕೆರೆಯಿಂದ ತಗೊಬಂದ್ಬಿಡ್ತು, ಹೊತ್ಕೊಬಂದ್ಬಿಡ್ತು
ಕಾಡಾನೆ ಇವರು ಮಾಡಿದ್ದಾರೆ ಸರ್ ಇದರಲ್ಲಿ,
ಇದಾ ಇದಾ?
ಕೊಂಬಲ್ಲಿ. ಹಾ, ಇದು ಆ,
ಇವರು ಮಾಡಿದ್ದಾರೆ ಸರ್ ಅದರಲ್ಲಿ
ಹೌದಾ?
ಕೊಂಬಲ್ಲಿ ತಗೊಬಂದು ಸ- ಸ- ಇಲ್ಲಿ ಮನೆ ಹತ್ರನೇ ಹಾಕಿತ್ತು. ನಾನು ನಾನು ಅಲ್ಲಿ ನಾನು ಬಿದ್ದು ಸ್ವಲ್ಪ ಖಾಲಿ ಏಟಾಗಿದ್ರಿಂದ ನಾನು ಅಲ್ಲೇ ಇದ್ದೆ.
ಯಾಕೆ ಅಲ್ಲಿ ಸಿಗಾಕೊಂಡ್ಬಿಡ್? ಹಾ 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 ಹಾ.
ಆವಾಗ ಇದೇನ್ ಮಾಡೈತೆ, ಯಾರು ಇಲ್ಲ ಅಂದ್ಬಿಟ್ಟು ತ- ಅದೇ ತಗೊಬಂದು ಇಲ್ಲಿ ಮನೆ ಹತ್ರ ಹಾಕೈತೆ.
ಕೇಳಿ ಸ್ನೇಹಿತರೆ, ಕೇಳಿದ್ರ ಕೇಳಿದ್ರ ಶರೀಫ್ ಹೇಳಿದ್ರ ಕೇಳಿದ್ರ? ಕೆರೆ ಹತ್ರ ಗಾಯಗೊಂಡು ಬಿದ್ದಿದ್ದಂತ ಆನೆ ಜಮೇದಾರ್ ಶರೀಫನ್ನ ಭೀಮಾ ತಾನು ಕೊಂಬಲ್ಲಿ ಎತ್ಕೊಂಡ್ ಬಂದು ಮನೆ ಹತ್ರ ಬಿಟ್ಟು ಹೋಗಿದಾನ್ರಿ. ನೋಡ್ರಿ, ಇದು ಆನೆಗಳ ಮತ್ತು ಮಾನವನ ಸಂಬಂಧಕ್ಕೆ ಸಾಕ್ಷಿ.
ಮಾಡಿದ್ದೀವಿ ಸರ್. ಈಗ ನಮ್ಮಲ್ಲೂ ಅಷ್ಟೇ ಈಗ ಹೆಜ್ಜೆ ಗುರುತಲ್ಲಿ ಗೊತ್ತು ಮಾಡ್ತೀವಿ ಸರ್.
ಎರಡ್ ಸಾವಿರದ ಹದಿನಾರು ಗೊತ್ತಾಗುತ್ತೆ.
ಈಗ ನಮ್ಮಲ್ಲಿ ನಮ್ಮ ಆನೆಗೂ ಹೆಜ್ಜೆಗೂ
ಹೆಜ್ಜೆ ಗುರುತು,
ಹ್ಮ್
ಲದ್ದಿ
ಲದ್ದಿ, ಅದ್ರ ವಾಯ್ಸು ಗೊತ್ತಿರುತ್ತೆ.
ಹ್ಮ್
ನಾವ್ ಅದಕ್ಕೆ ದಿನ ಅದ್ರಲ್ಲೇ ಇರ್ತೀವಲ್ಲ, ಅದರಿಂದ ಗೊತ್ತಾಯ್ತು.
ಸೊ ಲದ್ದಿಲು ಕಂಡು ಹಿಡಿದು ಬಿಡ್ತೀರಾ?
ಲದ್ದಿಲಿ ಕಂಡು ಹಿಡ್ತೀವಿ ಸರ್.
ಹೇಳಿದ್ರಲ್ಲ ಸ್ನೇಹಿತರೆ, ಆನೆ ಲದ್ದಿಲು ಕಂಡು ಹಿಡಿದು ಬಿಡ್ತಾರೆ. ಹೆಜ್ಜೆ ಗುರ್ತಲ್ಲಿ ಏನೋ ಒಂದು ಲದ್ದಿಲ್ ಹೆಂಗ್ ಕಂಡು ಹಿಡಿತೀರ್ರಿ?
ಲದ್ದಿ
ನೋಡಿ, ತಾಯಿಯಿಂದ ಬೇರ್ಪಟ್ಟು ಸಿಕ್ಕಂತ ಮರಿ ಇವತ್ತು ಭೀಮನಾಗಿ ನಮ್ಮ ಮುಂದೆ ನೋಡಿ ನಮ್ಮೆಲ್ಲರಿಗೂ ಹೆಮ್ಮೆ ತರಂಗೆ ನಿಂತಿದೆ.
ಅದು ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ
ಹ
ಭೀಮ್ ಅಂತ
ಅದು ಭೀಮಾ ಅಂತ ಹೆಸರು ಹಾಕಿದ್ದಾರೆ.
ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ ಭೀಮ.
ನಮ್ಮ ಈ ರೇಂಜ್ ಪಕ್ಕದ ರೇಂಜ್ ಅಲ್ಲಿ ಸಿಕ್ಕಿರೋದು ಇದು.
ಹ್ಮ್ ಇದಾ?
ಆವಾಗ ಆ ರೇಂಜ್ ಆ ಸಿಕ್ಕಿದ ಜಾಗನೂ ಕೂಡ ನಮ್ಮ ಇದಕ್ಕೇನೆ ಸೇರ್ಕೊಂಡಿತ್ತು.
ಹ ಹ ಓಹೋ ಹ
ಈಗ ಬೇರೆ ರೇಂಜ್ ಮಾಡಿದ್ದಾರೆ ಅದು.
ಮೇಯಕ್ ಬಿಡಲ್ಲ, ತೀಟ್ಲೆ ಮಾಡ್ತಾನೆ ಇರ್ತಾನೆ ಬೇರೆ ಆನೆಗೆಲ್ಲ ತಿನ್ನಕ್ ಕೊಡ್ಲಿ ಅಂತ.
ಹಾ ಹಾ ಹೌದಾ?
ಆಮೇಲೆ ಅದನ್ನ ಮೇಯಕ್ ಬಿಡಲ್ಲ, ಇದು ಮೇಯೋದಿಲ್ಲ.
ಹ
ಆಮೇಲೆ ಸುಮ್ಮನೆ ತಮಾಷೆ ಆಡ್ತಾನೆ ಇರ್ಬೇಕು ಇದ್ರ ಇದು
ಹೌದಾ? ಇನ್ನು ಸ್ವಲ್ಪ ತಮಾಷೆ ಅಂದ್ರೆ ಸ್ವಲ್ಪ ಜೋ ಜೋವಿಯಲ್ ಆನೆ ಇದು.
ತಮಾಷೆ. ಹೌದು ಸರ್. ಸರ್ ಏನಿಲ್ಲ, ಮುಟ್ಟಿ ಸರ್, ಬನ್ನಿ ಸರ್ ಮುಟ್ಟಿ. ಇದ್ರಲ್ಲಿ ಏನು ತೊಂದರೆ ಇಲ್ಲ ಸರ್, ಮುಟ್ಟಿ.
ಹ್ಮ್ ಅಬ್ಬಾ ಬಾ ಬಾ ಬಾ, ನಿಂಗೆ ಏನ್ ಕೊಡ್ಲ ಏನ್ ಕೊಡ್ಲ ನಿನ್ಗೆ ಏನ್ ಏನ್ ಕೊಡ್ಲ?
ಆರ
ಬಾ ಮೈಸೂರಿಗೆ ಬಾ, ನಿನ್ಗೆ ಬೆಲ್ಲ, ಆಮೇಲೆ ಅಕ್ಕಿ, ಆಮೇಲೆ ಹಿಟ್ಟು, ರಾಗಿ ಎಲ್ಲ ಕೊಡ್ತೀವಿ ಬಾ. ಮೈಸೂರಿಗೆ ಗೊತ್ತಿಲ್ಲ. ಜಾಣ ಮರಿ ಜಾಣ ಮರಿ ಜಾಣ ಮರಿ ಕಣ ನಿಂದು, ಜಾಣ ಜಾಣ ಜಾಣ. ನೋಡಲ್ಲಿ, ಅಲ್ಲೋಡ ಅಲ್ಲೋಡ ಅಲ್ಲೋಡ, ಅಲ್ಲಿ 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 ಅಲ್ಲಿ.
ಅಲ್ಲೋಡು ಅಲ್ಲೋಡು. ಹಾ ಬಾದ್ರ
ನನ್ ಮಾತು ಕೇಳ್ಬೇಕಂದ್ರೆ ನಾನ್ ನಿನ್ ಜೊತೆ ಎರಡು ವರ್ಷ ಇದ್ರೆ ನೀ ನನ್ ಮಾತು ಕೇಳ್ತೀಯ.
ಎರಡು ವರ್ಷ ಏನಿಲ್ಲ ಸರ್, ಒಂದು ವಾರ ಇದ್ರೆ ನಿಮ್ಗೆ ಬೇಗ.
ಒಳ್ಳೆ ಹುಡ್ಗ ಭೀಮನ್ ನೋಡ್ರಿ. ಹಾ, ತಾಯಿ ಇಲ್ಲದ ಮಗು ಅಂತ ಕೇಳೇ ನನ್ಗೆ ಒಂಥರ ಫೀಲ್ ಆಗ್ಬಿಡ್ತು.
ಅರೆ
ನಾಳೆ ಹೋಗೋದು.
ಹ
ಹ್ಞೂ ಸರಿ, ಇವತ್ತು ನಂಗಾಗನ ಅದಿಗೆ ಬಿಡು.
ನಾ ಕೈಲಿ ಏನು ತಂದಿಲ್ಲ ಬಿಡು ಬರೀ.
ಹ್ಮ್ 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 ಹ್ಮ್
ಬಂದ್ರೆ ಏನೋ ತಂದವ್ರೆ.
ಕಡ
ಅವ್ನು ನಿಂತ ಜಾಗದಲ್ಲಿ ನಿಂತಿಲ್ಲ, ಟೇಸ್ಟ್ ಮಾಡ್ಬೇಕು.
ಅರೆ ಚೇಷ್ಟೆ ಚೇಷ್ಟೆ ಹೌದು, ಹುಡುಗ ಅಲ್ವಾ, ಇನ್ನು ಚೇಷ್ಟೆ ಮಾಡ್ಲೇಬೇಕು. ನಮ್ಮ ವಯಸ್ಸಾಗಿದ್ರಪ್ಪ ನಿಂತಿರ್ತಾನೆ. ಹ್ಮ್ ಹ್ಮ್
ಈಗ ಯಾವುದೇ ಕಾರ್ಯಾಚರಣೆಗೂ ಇವನೇ ಈಗ ಸದ್ಯಕ್ಕೆ ಬಳಸ್ಕೊತಿರೋದು.
ಎಲ್ಲದಕ್ಕೂ ಇವನೇನಾ?
ಹ್ಮ್
ಎಲ್ಲದಕ್ಕೂ ಇವನೇ ಕಾರ್ಯಾಚರಣೆಗೆಲ್ಲ ಬಳಸ್ಕೊತಿರೋದು.
ಬೇಗ
ಹ್ಮ್ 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 ಎಲ್ಲಾ ಕಾರ್ಯಾಚರಣೆಗೂ ಇವನೇ.
ಎಲ್ಲ ನಿಂತಿರ್ತಾನೆ ಸರ್, ಯಾವ ಏ
ಹ್ಮ್ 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 ಹ್ಮ್
ಯಾವ ಕಾರ್ಯಾಚರಣೆ ಇಲ್ಲ ಅನ್ನಂಗಿಲ್ಲ.
ಕುಡಿ ಅಂತ.
ನೀನ್ ಏನ್ ಕೊಟ್ಟಿದ್ ಇವತ್ತು ಮಿಸ್ ಮಾಡ್ಬಿಟ್ಟೆ, ನನ್ಗೆ ಗೊತ್ತಿಲ್ಲ. ನಿನ್ ಹಿಂಗೆಲ್ಲ ಮಾತಾಡ್ಸ್ಬೋದು ಅಂತ ನಮ್ಗೇನಪ್ಪ ಗೊತ್ತು ದೇವ್ರು, ನಮ್ಗೆ ಗೊತ್ತಿಲ್ಲ. ನೀ ಮೈಸೂರಿಗೆ ಬಂದಾಗ ಗ್ಯಾರಂಟಿ ನಿಂಗೆ ಟ್ರೈನಿಂಗ್, ಒಳ್ಳೆ ಊಟ ನಿನ್ಗೆ ಹಾಕ್ತೀನಿ ಕಡೆಯಿಂದ. ಸ್ನೇಹಿತರೆ, ಈ ಸರಿ ದಸರಾಕ್ಕೆ ಬಂದು ನಿಮ್ಮೆಲ್ಲರನ್ನ ಕಣ್ಣು ಮನಗಳನ್ನ ತಣಿಸುವಂತ ಮತ್ತೊಬ್ಬ ಆನೆ ನಮ್ಮೆಲ್ಲರ ಹೆಮ್ಮೆಯ ಭೀಮಾ. ನೋಡ್ರಿ, ಹೆಸರು ತಕ್ಕಂಗಿಲ್ವೇನ್ರಿ? ನೋಡ್ರಿ, ಈ ಭೀಮನನ್ನ ನೋಡ್ಕೊಳ್ತಿರ್ತಕ್ಕಂಥ ಭೀಮನ ಗಾಡ್ ಫಾದರ್ ಸರ್ ಗುಂಡಣ್ಣನವರು ಮತ್ತು ನಮ್ಮ ಸ್ನೇಹಿತರಾದಂತ
ಗುಂಡಣ್ಣ
ನಂಜುಂಡ ಸ್ವಾಮಿ.
ನಂಜುಂಡಸ್ವಾಮಿ ಅವರು. ನಂಜುಂಡಸ್ವಾಮಿ ಅವರು, ನೀವು ಹೋದ ವರ್ಷದ ನನ್ನ ವಿಡಿಯೋ ನೋಡಿದ್ರೆ ಈ ಭೀಮನ್ ಮೇಲೆ ಕೂತ್ಕೊಂಡು ನನ್ನ ದಸರಾದಲ್ಲಿ ಮಾತಾಡ್ಸಿದ್ರು ನಂಜುಂಡಸ್ವಾಮಿ ಅವರು. ಎಂದಿನಂತೆ ನಮ್ಮ ಆನೆ ಜಮೀದಾರ್ ಶರೀಫ್ ಅವರು ನಮ್ಮ ಜೊತೆ ಇದ್ದಾರೆ. ಗುಂಡಣ್ಣವರೇ, ಇದಕ್ಕೆ ಎಷ್ಟು ವರ್ಷ ಈಗ?
ಸರ್ ಈಗ ಈಗ ಇಪ್ಪತ್ತೈದು ಇದಕ್ಕೆ ಭೀಮನ್ಗೆ ಇಪ್ಪತ್ತೈದು ವರ್ಷ.
ಯಾವ್ದಕ್ಕೆ? ಇಪ್ಪತ್ತೈದು ವರ್ಷ. ಇನ್ನು ಯಂಗ್.
ಹಾಂ
ಹಾ ನೋಡ್ರಿ, ಇಪ್ಪತ್ತೈದು ವರ್ಷ ಭೀಮನ್ಗೆ. ಹಾ ಇದಕ್ಕೇನ್ ಹೇಳ್ಬೋದು, ಇದು ಇಪ್ಪತ್ತೈದು ವರ್ಷ ಅಂದ್ರೆ ಪೂರ್ತಿ ಫುಲ್ ಯಂಗ್ ಅಲ್ವಾ ಸರ್? ಹರೆಯ ಉಕ್ಕಿ ಹರಿತಾ ಇದೆ ಇವನಿಗೆ ಅಂತ ಭೀಮನ್ಗೆ ಹೇಳ್ಬೋದು. ಮುಟ್ಬೋದಲ್ವೇನ?
ಮುಟ್ಟಿ ಮುಟ್ಟಿ ಸರ್.
ಏನ್ ಮಾಡಲ್ವೇನು? ಹ್ಮ್ ನೀವು ಇದಕ್ಕೆ ನೋಡ್ಕೊಳಕ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ನನಗೆ ಐದು ವರ್ಷ ಆಯ್ತು ಸರ್.
ಐದು ವರ್ಷ ಆಯ್ತು. ಎಲ್ಲಿದ್ ಎಲ್ಲಿದ್ದ ಇವನು ಮುಂಚೆ?
ಇವನು ಮೂರ್ಕಲಲ್ಲಿ ಮೂರ್ಕಲಿಂದ ಇಲ್ಲಿಗೆ ಬಂದ.
ಮೂರ್ಕಲ್ಲು. ಹಾ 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 ಇವನ್ನ ಹಿಡ್ದಿದ್ ಯಾರು?
ಇವನ್ನ ಹಿಡ್ದಿದೆ ಸರ್. ಈ ಕುಳರಮ್ಮ ಅಂತ ಒಬ್ರು ಇದ್ದಾರೆ, ಅವ್ರು ನೋಡ್ತಾ ಇದ್ದಿದ್ದು,
ಹಾ ಹಾ
ಇದು ಹಿಡ್ದಿಲ್ಲ.
ಹಿಡ್ದಿಲ್ಲ. ಇದು ಕಾಡಾನೆ ಮರಿ
ಹಿಡ್ದಿಲ್ಲ ಇದು.
ಎರಡ್ ಸಾವಿರದಲ್ಲಿ
ಸಿಕ್ಕಿ ಸರ್, ಭೀಮನ್ ಕಟ್ಟೆಯಲ್ಲಿ
ಹಾ
ಈ ತಾಯಿಯಿಂದ ಬೇರ್, ಕಾಡಾನೆ ತಾಯಿಯಿಂದ ಬೇರ್ಪಟ್ಟು
ಸಿಕ್ಕಿದ್ದಂತ ಮರಿ.
ಹಾ
ಆ ನಮ್ಮ ಇಲಾಖೆಗೆ ಮರಿ ಸಿಗ್ತಿದೆ.
ಅಬ್ಬಬ್ಬಬ್ಬ. ಹಾ ಹಾ ಹಾ
ಆ ಮರಿನ ಮೂರ್ಕಲ್ ತಗೊಂಡೋಗ್ತಾರೆ, ಮೂರ್ಕಲ್ ಕ್ಯಾಂಪಲ್ಲಿ.
ಹಾ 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 ಹ್ಮ್
ಅದರಲ್ಲಿ ರಾಮ ಅಂತ, ಕುಳ್ಳ ರಾಮ ಅಂತ ಈಗ ದುಬಾರಲ್ಲಿ ಇದ್ದಾರೆ ಅವರು.
ದುಬಾರಲ್ಲಿ ಇದ್ದಾರೆ
ಹ್ಮ್ ಹ್ಮ್
ಎರಡ್ ಸಾವಿರದ ಒಂಬತ್ತರಲ್ಲಿ ಪರ್ಮನೆಂಟ್ ಆದಾಗ ಅವ್ರನ್ನ ಅಲ್ಲಿಗೆ ಪರ್ಮನೆಂಟ್ ಆಯ್ತು, ಇಲ್ಲಿಗೆ ಬೇರೆ ಮಾತ್ರ ಕೊಟ್ರು.
ಹ್ಮ್ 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 ಹ್ಮ್
ಇಲ್ಲಿ ಬಂದಾಗ ಇವ್ರು ಇವರು ನೋಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ನೋಡಿ, ತಾಯಿಯಿಂದ ಬೇರ್ಪಟ್ಟು ಸಿಕ್ಕಂತ ಮರಿ ಇವತ್ತು ಭೀಮನಾಗಿ ನಮ್ಮ ಮುಂದೆ ನೋಡಿ ನಮ್ಮೆಲ್ಲರಿಗೂ ಹೆಮ್ಮೆ ತರಂಗೆ ನಿಂತಿದೆ.
ಅದು ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ
ಹ
ಭೀಮ್ ಅಂತ.
ಅದು ಭೀಮಾ ಅಂತ ಹೆಸರು ಹಾಕಿದ್ದಾರೆ.
ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ ಭೀಮ.
ನಮ್ಮ ಈ ರೇಂಜ್ ಪಕ್ಕದ ರೇಂಜ್ ಅಲ್ಲಿ ಸಿಕ್ಕಿರೋದು ಇದು.
ಹ್ಮ್ ಇದಾ?
ಆವಾಗ ಆ ರೇಂಜ್ ಆ ಸಿಕ್ಕಿದ ಜಾಗನೂ ಕೂಡ ನಮ್ಮ ಇದಕ್ಕೇನೆ ಸೇರ್ಕೊಂಡಿತ್ತು.
ಹಾ ಹಾ ಓಹೋ.
ಈಗ ಬೇರೆ ರೇಂಜ್ ಮಾಡಿದ್ದಾರೆ ಅದು.
ಇವನ್ ಹೆಂಗೆ ಯಾನೆ?
ಒಳ್ಳೆ ಸಾಧು ಮನ್ಸ, ಸಾಧು, ಫುಲ್ ಸಾಧು.
ಸಾಧುನ ಇವನು? ಹ ಈ ಸಾಧು ಆನೆಗೆ ನೀವು ಭೀಮ ಅಂತ ಇಟ್ಬಿಟ್ಟಿದ್ದೀರಲ್ಲ, ಏನು ತಂಟೆ ಮಾಡಲ್ವ ಇವನು?
ಇಲ್ಲ ಇಲ್ಲ, ಯಾರಿಗೇನು ತೊಂದರೆ ಮಾಡಿಲ್ಲ ಇದುವರೆಗೆ.
ಹಾ, ಯಾರಿಗೂ ತೊಂದರೆ ಮಾಡಲ್ಲ. ಹ ಇವನು ಇಲ್ಲೇ ಕ್ಯಾಂಪಲ್ಲೇ ಇರ್ತಾನೆ.
ಇದೆ ಇಲ್ಲೇ ಕ್ಯಾಪಲ್ಲೇ ಇರ್ತಾನೆ ಸರ್.
ಇವನನ್ ಬಿಟ್ಟಾಗ ಈಗ ಹೆಂಗ್ ಯೌವನ ತುಂಬಿ ಹರಿತಾ ಇದೆ ಇವನಿಗೆ. ಬಿಟ್ಟಾಗ ಬೇರೆ ಹೆಣ್ಣಾನೆ ಹಿಂದೆ ಹೊಟ್ಟಗಲ್ವಾ?
ಹೋಯ್ತಾನೆ ಹೋಯ್ತಾನೆ ಹೋಗಿ ಹೋಯ್ತಾನೆ.
ಹೋಯ್ತಾನ?
ಅಂದ್ರೆ ಈಗ ಇಲ್ಲಿರೋ ಬಾಕಿದ ಆನೆಗೆ ಅಭಿಮಾನ ಬಿಟ್ಟು ಬಾಕಿದ ಆನೆಗೆ ಯಾವ್ದಕ್ಕೂ ಇದು ಮಾಡಲ್ಲ.
ಹ ಹಾ
ಎಲ್ಲ ಸುಮ್ಮನೆ ಅದು ಮೇಯಕ್ ಬಿಡಲ್ಲ, ತೀಟ್ಲೆ ಮಾಡ್ತಾನೆ ಇರ್ತಾನೆ ಬೇರೆ ಆನೆಗೆಲ್ಲ ತಿನ್ನಕ್ ಕೊಡ್ಲಿ ಅಂತ.
ಹಾ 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 ಹೌದಾ?
ಆಮೇಲೆ ಅದನ್ನ ಮೇಯಕ್ ಬಿಡಲ್ಲ, ಇದು ಮೇಯೋದಿಲ್ಲ.
ಹಾ
ಆಮೇಲೆ ಸುಮ್ಮನೆ ತಮಾಷೆ ಆಡ್ತಾನೆ ಇರ್ಬೇಕು ಇದ್ರ ಇದು.
ಹೌದಾ?
ಇನ್ನು ಸ್ವಲ್ಪ ತಮಾಷೆ ಅಂದ್ರೆ ಸ್ವಲ್ಪ ಜೋ ಜೋವಿಯಲ್ ಆನೆ ಇದು.
ತಮಾಷೆ ಹೌದು ಸರ್.
ನೀವು ಬಿಟ್ಬಿಟ್ ಮೇಲೆ ಅಲ್ಲಿ ಹೊಟ್ಟೋಗಿರ್ತಾರಲ್ಲ, ಹೆಂಗ್ ಕರ್ಕೊಂಡ್ ಬರ್ತೀರಾ?
ಸರ್ ಹೋದ್ರೆ ಬರ್ತಾರೆ ಸರ್, ನಾವು ಬೇಡಿ ಹಾಕಿ ಬಿಡ್ತೇವೆ.
ಹ್ಮ್
ಹೋಗಿ ಹೋದ್ರೆ ಅಲ್ಲಿ ಹೋಗಿ ನಮ್ಮ ವಾಯ್ಸ್ ಕೇಳಿದ್ರೆ ವಾಪಸ್ ಬರ್ತಾರೆ. ಅಲ್ಲಿ ಕಾಡಾನೆ ಇದ್ರು ಜೊತೆಲಿ ಇದ್ರು ಬರ್ತಾನೆ.
ಹ್ಮ್ ಈ ಬೇರೆ ಆನೆಗಳು ಇವನ್ಗೆ ಫ್ರೆಂಡ್ಸ್ ಜೊತೆಯಲ್ಲಿ ಇದ್ದ ಅಲ್ಲಿ ಆಗ ಬರ್ಬೇಕು ಅಂತ ಅನ್ಸಲ್ವಲ್ಲ, ಆಗೇನ್ ಮಾಡ್ತೀರಾ?
ಏಯ್ ಅರೆ,
ಈಗ ಎಣ್ಣಾನೆ ಇದ್ರೆ ಸ್ವಲ್ಪ ಇದು ಮಾಡ್ತಾನೆ, ತೀಟ್ಲ ಮಾಡ್ತಾನೆ.
ಹಾ ಹಾ
ಅಂದ್ರೆ ನಾವು ಸ್ವಲ್ಪ ಬೈದ್ಬಿಟ್ರೆ ಬಂದ್ಬಿಡ್ತಾನೆ ವಾಪಸ್.
ಹೌದಾ?
ಬರ್ತೀನಿ ನೀನು ಅದ್ರ ಜೊತೆಲಿ ಆಟ ಆಡಿದ್ರೆ ನೀನು ಹೊಡಿತೀನಿ ಅಂದ್ರೆ ವಾಪಸ್ ತಿರುಗ್ಬಿಡ್ತದೆ.
ಹೌದಾ? ಓಹೋ ಹೋ ಹೋ ಹೋ. ಹಾ, ಅಂದ್ರೆ ಇದನ್ನ ಹೆಣ್ಣಾನೆ ಜೊತೆಗೆ ಹೋಗ್ ಬಿಡಲ್ಲ ನೀವು?
ಬಿಡಲ್ಲ ಸರ್, ಯಾಕಂದ್ರೆ ಬಿಟ್ಟರೆ ಹೊಂಟೋಯ್ತಾರೆ. ಈಗ ಕಾಡಾನೆಗಳು ಜಾಸ್ತಿ, ಮದದಾನೆಗಳು ಜಾಸ್ತಿ ಆಗ್ಬಿಟ್ಟಿದೆ ಇವಾಗ.
ಹಾ
ಈಗ ನನ್ನೆ ಮೊನ್ನೆ ಎಲ್ಲ ಇಲ್ಲೇ ಬಂದು ಓಡಾಡಿದೆ,
ಹೌದಾ? ಓಹೋ ಹೋ. ಹ್ಮ್
ಅದ್ರ ಅದರಿಂದ ಈಗ ಬಿಡ್ತಾ ಇಲ್ಲ ಕಾಡಿಗೆ.
ಕಾಡಿಗೆ ಬಿಡ್ತಾ ಇಲ್ಲ ಈಗ. ಹ್ಮ್ ಹ್ಮ್ ಬಿಟ್ರೆ ಹೆಣ್ಣಾನೆ ಸಿಕ್ಕರೆ ಹೊರಟೋಗ್ಬಿಡ್ತಾನೆ ಈಗ.
ಹಾ, ಏನಾದ್ರೆ ಜಾಡ್ ಸಿಕ್ಕಿದ್ರೆ ಸಾಕು ಸರ್, ಅದು ಹೋಗಿ ಒಂದ್ ದಿವಸದ ಜಾಡ್ ಸಿಕ್ಕಿದ್ರೆ ಸಾಕು, ಅದು ಜಾಡೆಲ್ಲ ಹೊಂಟೋಯ್ತಾನೆ.
ಹ್ಮ್ ಹ್ಮ್ ಆ ಜಾಡ್ ಹೆಂಗ್ ಸಿಗುತ್ತೆ ಇವನ್ಗೆ?
ಸ್ಮೆಲ್ ಅಲ್ಲಿ ಗೊತ್ತಾಗೋಯ್ತದೆ.
ಅಬ್ಬಬ್ಬ, ನೋಡಿ ನೋಡಿ ನೋಡಿ, ನಾನ್ ಕೇಳ್ಪಟ್ಟೆ ಸರ್, ಇದು ಈ ಆನೆಗಳಿಗೆ ನೀರಿರೋ ಜಾಗ ಒಂದ್ ಮುನ್ನೂರು ಅಡಿಗೆ ಮುಂಚೆನೆ ಗೊತ್ತಾಗೋಗುತ್ತಂತೆ, ಹೌದಾ?
ಗೊತ್ತಾಯ್ತದೆ ಗೊತ್ತಾಯ್ತದೆ.
ಅಲ್ವಾ? ಹ
ಕೈ ಎತ್ತಿ ನೋಡ್ತಾರೆ ಸರ್, ನೀರು ಯಾವ ಕಡೆ ಇರುತ್ತೆ ಅಂತ.
ನೀರೆಲ್ಲಿದೆ ಕೈ ಎತ್ತಿ ನೋಡ್ಬಿಟ್ಟು ಈಗ
ಈ ಎತ್ ನೋಡ್ಬಿಡ್ತಾವ ಇದನ್ನ,
ಹಾ, ಕೈಯಲ್ಲಿ ಸ್ಮೆಲ್ಲಲ್ಲಿ
ಮದ ಆನೆ ಇದ್ರು ಕೂಡ ಗೊತ್ತು ಮಾಡ್ತದೆ ಅದು.
ಮದ ಆನೆ ಇದ್ರು ಗೊತ್ತಾಗೋಗುತ್ತೆ,
ಗೊತ್ತಾಗ
ದೂರದಲ್ಲೇ ಗೊತ್ತಾಗುತ್ತೆ ಸ್ಮೆಲ್ಲಲ್ಲಿ.
ದೂರದಲ್ಲೇ ಗೊತ್ತಾಗೋಗುತ್ತೆ.
ಆ ಗಾಳಿಗೆ ಸ್ಮೆಲ್ ಬರ್ತದಲ್ಲ, ಆ
ಈ ಭಾಗದಲ್ಲಿ ಆನೆ ಇದೆ ಅಂತ ಗೊತ್ತಾಗ್ತದೆ.
ಹಾ
ಭಾಗ ಕೈ ಎತ್ತಿದ್ರೆ ಅಲ್ಲಿ ಆನೆ ಐತೆ ಅಂತ ಗೊತ್ತಾಯ್ತದೆ.
ಅಬ್ಬಬ್ಬಬ್ಬ.
ಅದರಿಂದ ಅವು ಮದ ಇದ್ದ ಟೈಮಲ್ಲಿ ಇವು ತಪ್ಪಿಸ್ಕೊಳ್ಳೋಕೆ ಈಸಿ, ಫಸ್ಟೇ ಗೊತ್ತಾಯ್ತದಲ್ಲ.
ಹಾ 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 ಹಾ
ಹಂಗಾದ್ರೆ ತುಂಬಾ ಫೈಟ್ ಆಗಿ ಏನಾದ್ರು ಮಾಡಾಕ್ತದೆ ಕಾಡಾನೆಗಳು.
ಹಾ. ಈಗ ಬೇರೆ ಬೇರೆ ಆನೆಗಳಿಗೂ ಇವನ್ಗೂ ಫೈಟಿಂಗ್ ಆಗಲ್ವಾ?
ಫೈಟಿಂಗ್ ಆಯ್ತದೆ.
ಐತೆ ಸರ್,
ಅದು ಮದ ಇಲ್ದ ಆನೆಗಳಿಗೆ ಇದ್ರ ಸಮ
ಏಯ್
ಹ್ಮ್
ಹೊಡೆದಾಡ್ತವೆ.
ಇದ್ದವ್ದು ಹೊಡೆದಾಡ್ತದೆ.
ಮದದಾನೆ ಜೊತೆಲಿ ಹೊಡೆದಾಡಕ್ಕಾಗಲ್ಲ.
ಆಗಲ್ವಾ?
ಹಾ,
ಹಾ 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 ಹಾ.
ಛೀ ಛೀ, ತಿನ್ನಕ್ ಯಾವ್ದು ಕಾಣಿರು
ಈ ಮದ ಹತ್ತಿದ್ ಇದಕ್ ಮದ ಹತ್ತಿದೆ, ಇನ್ನೊಂದಕ್ಕೂ ಮದ ಹತ್ತಿದೆ ಅಂತ ಇಟ್ಕೊಳ್ಳಿ.
ಆವಾಗ ಎರಡಕ್ಕೂ ಫೈಟ್ ಆಯ್ತದೆ.
ಎರಡು ಕಾಲ ಫೈಟ್ ಒಂದೇ ಸಮ ಆಗುತ್ತೆ ಸರ್. ಅದು
ಹೌದಾ? ಹ್ಮ್
ಅದ್ ಯಾವ ಬಲಿಷ್ಠ ಇರುತ್ತೋ ಅವು ಗೆಲ್ತದೆ.
ಅವಾಗ ಏಟ್ ಮಾಡ್ಕೊಳ್ಳಲ್ವ ಇವು?
ಯಾವುದು ತ ಏಟ್ ಆಯ್ತದೆ, ಇವಕ್ಕೂ ಏಟ್ ಆಯ್ತದೆ, ಅದಕ್ಕೂ ಏಟ್ ಆಯ್ತದೆ.
ಆಯ್ತು.
ಯಾವ್ದು ತಾಕತ್ತು ಇರುತ್ತೆ ಆನೆ ಹೊಡೆದು ಓಡಿಸ್ಬಿಡ್ತವೆ.
ಓ ಹೋ ಹೋ ಹೋ.
ಪ್ರಾಣ ಹೋಗ ಅನ್ನೋ ಒಂದು ಹಾನಿಕರನು ಆಗ್ಬಿಡ್ತದೆ. ಹೊಡೆದಾಡ್ಕೊಂಡು ಹೊಡೆದ ಕಾಡಾನೆಗಳೇ ಹೊಡೆದಾಡ್ತವೆ.
ಒಂದೊಂದು ಒಂದೊಂದು ಆನೆ ಕಾ ಹೊಡೆದಾಡಿ
ಹೌದಾ?
ಆ ಟೈಮಲ್ಲಿ
ಓಡಿ ತಪ್ಸ್ಕೊಂಡ್ರೆ ಬಚ್ಚ
ಹ್ಮ್
ನಾವು ಬದುಕ್ತೀವಿ ಇಲ್ವೋ, ಇನ್ನ ಏನಾರು ಮಾಡ್ಬೇಕನ್ನ ಮೈಂಡ್ ಇರ್ತದೆ.
ಹ್ಮ್
ಮೂವ್ಮೆಂಟ್ ಇರುತ್ತೆ ಅದಕ್ಕೆ, ಅಷ್ಟು ರೋಸ ಇರುತ್ತೆ.
ಅಷ್ಟು ರೋಷ ಬಂದ್ಬಿಟ್ಟಿರುತ್ತೆ.
ಮತದಾನಿಗಳು ಅಷ್ಟು ಕೋಪ ಇರುತ್ತೆ ಸರ್ ಅದು.
ಹ್ಮ್ ಅಬ್ಬಬ್ಬಬ್ಬ. ಹ್ಮ್. ಈ ಮದ ಹತ್ತಿದ್ದಾಗ, ಈ ಮದ ಅಥವಾ ಆನೆಗಳ ಫೈಟಿಂಗ್ ನಡೀತಿದ್ದಾಗ ನೀವೇನು ಮಾಡಲ್ವಾ? ನೀವು ಹೋಗಲ್ಲ ಅದ್ರ ಮಧ್ಯಕ್ಕೆ?
ಅದು ಬಿಡ್ಸಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ.
ಸರ್ ನಾವು ಈಗ ನಮ್ಮ ಆನೆಗ ಆಗ ಬಿಡ್ಸಕ್ಕಾಗಲ್ಲ, ಅಂದ್ರೆ ನಮ್ಮ ಕಂಟ್ರೋಲ್ ಇದ್ರೆ ನಾವು ಬಿಡಿಸ್ಕೋಬೋದು.
ನಾವ್ ಎಷ್ಟೇ ಕಷ್ಟ ಇದ್ ಮಾಡಿದ್ರು ಬಿಡ್ಸಕ್ಕಾಗಲ್ಲ.
ಹಾ
ಆ ಕಂಟ್ರೋಲ್ ಇಲ್ದೋದ್ರೆ ಆನೆ ಏನೇ ಮಾಡಿದ್ರು ಬಿಡಲ್ಲ
ಈಗ ನಾವು ಇದನ್ನ ಕರಿತೀವಿ, ನಾವೇನಾದ್ರು ಬಿಡಿಸ್ತೀವಿ, ತಿರುಗ್ ತಕ್ಷಣ ಅದು ಅಟ್ಯಾಕ್ ಮಾಡ್ಬಿಡ್ತೀವಿ.
ಹಾ ಹಾ ಹಾ
ಅವಾಗ ನಮ್ಮ ಮಾತು ಕೇಳಲ್ಲ ಅದು.
ಹಾ.
ಅವ್ ಗೊತ್ತಿರ್ತದೆ, ನಾನ್ ಏನಾದ್ರು ತಿರುಗಿದ್ರೆ ನನ್ ಮೇಲೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಅದು ಮೈಂಡಲ್ಲಿ ಇರ್ತದೆ.
ಅದು ಅಟ್ಯಾಕ್ ಮಾಡುತ್ತೆ ಅಂತ. ಹಾ ಹಾ.
ಅದಕ್ಕೆ ಸಡನ್ ಆಗಿ ನಾವು ಕರೆದ್ರು ಬರಲ್ಲ ಆ ಟೈಮಲ್ಲಿ.
ಅಬ್ಬಬ್ಬಬ್ಬ. ಹ್ಮ್ ಹ್ಮ್. ಈಗ ನೀವು ಇದೆರಡು ಫೈಟಿಂಗ್ ನಡೀತಾ ಇದೆ ಅಲ್ಲೆಲ್ಲ ಕಾಡೊಳಗೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಸರ್. ಅದೇ ಕೂಗಾಡ್ತವಲ್ಲ ಸರ್, ಈಗ ಒಂದೊಂದು ಆನೆ ಜ್ವರ ಏಟಾದ್ರೆ ಕೂಗ್ತವೆ,
ಗೊತ್ತೈತದೆ ನಾವು ಕೈ
ಹ್ಮ್ ಹ್ಮ್
ಕಿರಿಸ್ತವೆ.
ಆವಾಗ ಇಂಥ ಕಡೆ ಆನೆ ನಮ್ಮ ಆನೆನೆ ಅಂತ ನಮ್ಗೆ ವಾಯ್ಸ್ ಗೊತ್ತಾಗೋಯ್ತದೆ,
ಈಗ ನಿಮ್ ಭೀಮನ್ ವಾಯ್ಸ್ ನಿಮ್ಗೆ ಗೊತ್ತಾ?
ಗೊತ್ತಾಗೋಯ್ತದೆ ಸರ್.
ಬೇರೆ ಆನೆಗೂ ನಿಮ್ಮ ಆನೆಗೂ ವಾಯ್ಸ್ ಗೊತ್ತಾಗ್ತದೆ?
ವಾಯ್ಸ್ ಈಗ ಹೆಜ್ಜೆ ಗುರುತಲ್ಲಿ ಗೊತ್ತು ಮಾಡ್ತೀವಿ ಸರ್. ಈಗ ನಮ್ಮಲ್ಲಿ ನಮ್ಮ ಆನೆಗೂ ಹೆಜ್ಜೆಗೂ
ಹೆಜ್ಜೆ ಗುರುತು,
ಹ್ಮ್
ಲದ್ದಿ
ಲದ್ದಿ, ಅದ್ರ ವಾಯ್ಸು ಗೊತ್ತಿರುತ್ತೆ.
ಹ್ಮ್
ನಾವ್ ಅದಕ್ಕೆ ದಿನ ಅದ್ರಲ್ಲೇ ಇರ್ತೀವಲ್ಲ, ಅದರಿಂದ ಗೊತ್ತೈತೆ.
ಸೊ ಲದ್ದಿಲು ಕಂಡು ಹಿಡಿದು ಬಿಡ್ತೀರಾ?
ಲದ್ದಿಲಿ ಕಂಡು ಹಿಡ್ತೀವಿ ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ಆನೆ ಲದ್ದಿಲು ಕಂಡು ಹಿಡಿದು ಬಿಡ್ತಾರೆ. ಹೆಜ್ಜೆ ಗುರ್ತಲ್ಲಿ ಏನೋ ಒಂದು ಅದ್ ಲದ್ದಿಲ್ ಹೆಂಗ್ ಕಂಡು ಹಿಡಿತೀರ್ರಿ?
ಲದ್ದಿ ಆ ಸೈಜೇ ಬೇರೆ ಇರುತ್ತೆ ಸರ್. ಈಗ ನಮ್ಮ ಆನೆದೇ ಸೈಜ್ ಬೇರೆ ಇರುತ್ತೆ, ಬೇರೆ ಆನೆದು ಕಾಡಾನೆದು ಸೈಜ್ ಇರುತ್ತೆ, ಸಾಕಿದ ಆನೆದು ಬೇರೆ ಇದೆ, ಮತ್ತೆ ಅಭಿಮನ್ಯದು ಬೇರೆ ಇರುತ್ತೆ ಹಂಗೆ.
ಹೌದಾ? ಹ ಹ ಹ್ಮ್ ಭೀಮಂದೆ ಬೇರೆ, ಶ್ರೀಕಂಠಂದೆ ಬೇರೆ, ಅಭಿಮನ್ಯುದೇ ಬೇರೆ, ಮಹೇಂದ್ರಂದೆ ಬೇರೆ.
ಹಾ ಎಲ್ಲ ಬೇರೆ ಬೇರೆ ಆಗಿರುತ್ತೆ ಸರ್.
ಹ
ಆ ಲದ್ದೆಯಲ್ಲಿ ನಾವು ಗೊತ್ತು ಮಾಡುತ್ತೇವೆ ಇಲ್ಲೇ ಹೋಗಿದ್ದೇನೆ ಅಂತ.
ಇಲ್ಲೇ ಹೋಗವನೇ ಇವನು ಅಂತ. ಹ್ಮ್ ಹ್ಮ್ ಈಗ ನೀವು ಹುಡ್ಕೊಂಡು ಹೋದಾಗ ಬತ್ತವ್ರೆ ಇವರು ಅಂತ ಅವನಿಗೆ ಮುಂಚೆನೆ ಗೊತ್ತಾಗ್ಬಿಡುತ್ತಲ್ವ ದೂರದಲ್ಲೇ?
ದೂರ ಹತ್ರ ಹೋದ್ರೆ ಗೊತ್ತು ಮಾಡಾಕ್ತದೆ ಸರ್. ಇದು ಸ್ವಲ್ಪ ಎಷ್ಟು ಒಂದು ಇಷ್ಟು ದೂರ ಇದ್ರೆ, ಒಂದು ಇನ್ನೂರು ಮೀಟರ್ ಇದ್ರೆ ಗೊತ್ತಾಗ ಗೊತ್ತು ಮಾಡಕ್, ಓ ನಮ್ಮವನ್ ಬಂದಿದ್ದಾರೆ ಅಂತ
ಹಾ
ಕೆಲವು ಈ ಫೀಲ್ಡಿಗೆಲ್ಲ ಹೋದಾಗ ನಾವು ಈ ಕಾಡಾನೆಗಳೆಲ್ಲ, ಈ ಕೆಲವು ಆನೆ ನಮ್ಮ ಸ್ಮೆಲ್ಲೇ ನೋಡ್ಕೊಂಡು ಸುಮ್ಮನೆ ನಿಂತಿರ್ಬಿಡ್ತದೆ,
ಹಾ ಹಾ ಹಾ
ಸೈಲೆಂಟ್ ಆಗಿ ಇದ್ಬಿಡ್ತದೆ. ಇದು ಇದು ಮಾತಾಡ್ಕೊಂಡು ನಾವಲ್ಲಿ
ಹತ್ರ ಬರ್ಲಿ ಅಂತ.
ಹೌದಾ?
ಸುಮ್ಮನೆ ಕೈ ಕಿವಿ ನಾಡ್ಸಲ್ಲ ಏನೋ ಸುಮ್ಮನೆ ನಿಂತಿರ್ತದೆ ಹತ್ರ ಬರಗಂಟ, ಹತ್ರ ಬರ್ಲಿ ಅಂತ ಅಟ್ಯಾಕ್ ಮಾಡವ ಅಂತ ಅದು
ಯಾಕೆ? ಓಹೋ, ಹಂಗ ಕಾಡಾನೆಗಳು ಅಟ್ಯಾಕ್ ಮಾಡಕ್ಕೆ ಸುಮ್ನೆ
ಕಾಡಾನೆಗಳು. ಈ ಕೆಲವು
ಹ್ಮ್ ಕಾಡಾನೆಗಳು
ನಿಂತ್ಬಿಡೋದಾ?
ನಮ್ಗೆ ಏನಾರ ಮುಂದೆ ಮುಂದೆ ಸಿಕ್ಬಿಟ್ರೆ ಕೆಲವು ಗಾಬರಿಯಲ್ಲಿ ಓಡ್ಬಿಡ್ತವೆ ಆನೆಗಳು.
ಹಾ
ಬಟ್ ಅದು ಬೇರೆ ಒಂದ್ ಸ್ವಲ್ಪ ದೂರ ಇದ್ದು ನಾವು ಹಿಂಗ್ ಬರ್ತಾ ಇರ್ಬೇಕಾದ್ರೆ ನಮ್ ವಾಸನೆಯನ್ನು ಗೊತ್ತ ಮಾಡಿ ಸುಮ್ನೆ ನಿಂತ್ಕೋತಾರೆ, ಓ ಬರ್ತಾ ಇದಾರೆ ಅವರು, ಆಗ ಒಂದೇ ಸರಿ ಅಟ್ಯಾಕ್ ಮಾಡ್ಬಿಡ್ತಾರೆ.
ಆಗ ನಿಮ್ ದಾಳಿ ಮಾಡ್ಬಿಡ್ತಾ? ಆತರ ಯಾವಾಗ್ಲಾರು ಸಿಗಾಕೊಂಡಿದ್ದೀರ ನೀವು?
ಅದು ಆಗೈತೆ, ಸುಮಾರು ಸರಿ ಆಗೈತೆ.
ಹೌದಾ?
ಆಗೈತೆ.
ಏನ್ ಗುಂಡಣ್ಣ, ಏನ್ ಭಯ ಆಗಲ್ವಾ ನಿಮ್ಗೆ?
ನಾ ಇಲ್ಲ ಸರ್, ನಮ್ಗೆ ನಾವು ಅದೇ ಇದ್ರಲ್ಲಿ ಇರ್ತೀವಲ್ಲ ಸರ್. ಆದ್ರೂ ನಮ್ಗೆಲ್ಲ ಮಾಡಿದೆ ಸರ್. ಈಗ ನಮ್ಮ ಈಗ ನಾನು ಈಗ ಒಂದ್ಸತಿ ಕ- ಇದು ಕಾಡಾನೆ ಜೊತೆಲಿ ಹೊಂಟೋಗಿತ್ತು, ಹೆಣ್ಣಾನೆ ಜೊತೆಲೆ ಹೋಗಿ ಎರಡು ದಿವಸ ಕಾಡಲ್ಲಿತ್ತು.
ಹ ಹ್ಮ್ ಹ್ಮ್ ಹ್ಮ್
ಅದನ್ನ ಹೋಗಿ ಹಿಡ್ಕೊಂಬಂದ ನಾವ್ ಎರಡು ಜನ ಹೋಗಿದ.
ಹ್ಮ್ ಹ್ಮ್
ನಮ್ಮ ಆಯ್ಸ್ ಕೇಳದಿತ್ತು, ದೂರದಲ್ಲೇ ಕೇಳ್ತು ನಮ್ಮ ಆನೆ.
ಹ್ಮ್ ಹ್ಮ್
ಅವು ಮುಂದೆ ಹೊಂಟದ, ಇದು ಅಲ್ಲೇ ನಿಂತ್ಕೋತು.
ನಿಮ್ಗೆ ಎಣ್ಣಾನೆ ಜೊತೆ ಬೇರೆ ಮಾಡಿದಕ್ಕೆ ನಿಮಗೆ ಪಾಪ ಬರ್ತದೆ ನಿಮ್ಗೆ.
ಬಟ್ ನಮ್ಗೆ ಸಾಕಿದಾನೆ ಇನ್ನೊಂದ್ ಸರ್, ನಮ್ಗೆ ಅವೇ ನಮ್ಗೆ ಇದ್ ಮಾಡ್ತದೆ ಒಂದೊಂದ್ ಟೈಮಲ್ಲಿ.
ಹ
ಕಾಡಾನೆ ಇದ್ದಾಗ ಈಗ ನಮ್ಗೆ ಫಸ್ಟ್ ಇತ್ತು ಆನೆಗಳು, ಅವು ಏನಾರು ಕಾಡಾನೆ ಅಂತ ಹೋಗಿ ಮರ ಹತ್ರ ನಿಂತ್ಕೊಳ್ಳೋ, ತಲೆ ಕೊಟ್ಟು ಮರ ಹತ್ಕೊಳ್ಳಿ ಅಂತ ಹಂಗೂ ಉಳಿಸಿರ್ತವೆ ನಮ್ಗೆ.
ಹ
ಈಗ ನಾವು
ಅಬ್ಬಬ್ಬಬ್ಬ ನೋಡಿ ಸ್ನೇಹಿತರೆ.
ಕೆಲವು ಮೇಲೆ ಕೂತ್ಕೊಂಡಿದ್ರೆ ಈಗ ಇದೇ ನನ್ಗೆ ಒಂದ್ಸರಿ ಕೆರೆಯಿಂದ
ಹ
ಕಾಡಾನೆ ಇವರು ಮಾಡಿದ್ದಾರೆ ಸರ್
ತಗೋ ಬಂದ್ಬಿಡ್ತು, ಹೊತ್ಕೊ ಬಂದ್ಬಿಡ್ತು
ಇದಾ
ಇದ್ರಲ್ಲಿ,
ಕೊಂಬಲ್ಲಿ.
ಇದಾ?
ಹಾ ಇದು.
ಇವರು ಮಾಡಿದ್ದಾರೆ ಸರ್ ಅದರಲ್ಲಿ.